ರಾಜಕಾರಣಿ ನಿವೃತ್ತಿ ಆದ ನಂತರ ನಾಯಿ ಸಹಿತ ಮಾತಾಡಂಗಿಲ್ಲ, ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ನಂತರ ಹುಚ್ಚನಾಯಿನೂ ಮಾತಾಡ್ಸಂಗಿಲ್ಲ. ನಮ್ಮ ರಾಜಕಾರಣಿಗಳ ನಾಯಿ ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ಹುಚ್ಚನಾಯಿನೂ ಮಾತಾಡ್ಸಂಗಿಲ್ಲ. ಮತ್ತು ಮೂರನೇ ಸಾಲಿನಾಗ ಇವರು ಎಲ್ಲ ಇಂಜಿನಿಯರು ಅವರು ಎಲ್ಲರೂ ಸೇರಿ ನಾವು ಮೊದಲನೇ ಸಾಲಿನಾಗ ಸೇರ್ತೀವಿ. ಅದಕ್ಕೆ ನಾವು ಸಹಿತ ನಮ್ಮತನವನ್ನು ತಿಳ್ಕೊಂಡು ರಾಜಕಾರಣದಲ್ಲಿ ಹೆಂಗಿರ್ಬೇಕು ಅನ್ನುವಂಥದ್ದು ನಾವು ನಿಮ್ಮಿಂದ ಕಲಿತುಕೊಳ್ಬೇಕಾಗಿದೆ ಅನ್ನುವಂಥ ಮಾತು. ಸನ್ಮಾನ ಸಾಂದಿರ್ಬೋದು, ದೊಡ್ಡದಿರ್ಬೋದು, ಸಮಾಜ ನಮ್ಮನ್ನು ಗುರುತಿಸಲ್ಪ ಅನ್ನುವಂಥ ಸಮಾಧಾನ ಶಿಕ್ಷಕರಲ್ಲಿ ಇರ್ತೈತಿ. ಆ ಕೆಲಸ ಇವತ್ತು ನೀವು ಮಾಡಿದ್ದೀರಿ. ಅದನ್ನ ನಮ್ಮ ಗೋರಯ್ಯನವರ ಪ್ರತಿಷ್ಠಾನ ಅವ್ರು ನೆನೆಸಿಕೊಳ್ಳೋದ್ರ ಮುಖಾಂತರ ಪ್ರತಿಯೊಬ್ಬರ ಬಾಯಲ್ಲಿ ಅವ್ರು ಇದ್ದಾರೆ. ಇವತ್ತು ಸತ್ತ 18 ನಿಮಿಷ ಸತ್ರಲ್ಲ, 18, ಆಲ್ಮೋಸ್ಟ್ 7 ವರ್ಷ ಆಯಿತು. 7 ವರ್ಷ ಯಾವ ಮನುಷ್ಯ ಅದರೊಳಗೆ ಈ ರಾಜಕಾರಣಿ ನಿವೃತ್ತಿ ಆದ ನಂತರ ನಾಯಿ ಸಹಿತ ಮಾತಾಡಂಗಿಲ್ಲ, ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ನಂತರ ಹುಚ್ಚನಾಯಿನೂ ಮಾತಾಡ್ಸಂಗಿಲ್ಲ. ನಮ್ಮ ರಾಜಕಾರಣಿಗಳ ನಾಯಿ ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ಹುಚ್ಚನಾಯಿನೂ ಮಾತಾಡ್ಸಂಗಿಲ್ಲ. ಮತ್ತು ಮೂರನೇ ಸಾಲಿನಾಗ ಇವರು ಎಲ್ಲ ಇಂಜಿನಿಯರು ಅವರು ಎಲ್ಲರೂ ಸೇರಿ ನಾವು ಮೊದಲನೇ ಸಾಲಿನಾಗ ಸೇರ್ತೀವಿ. ಅದಕ್ಕೆ ನಾವು ಸಹಿತ ನಮ್ಮತನವನ್ನು ತಿಳ್ಕೊಂಡು ರಾಜಕಾರಣದಲ್ಲಿ ಹೆಂಗಿರ್ಬೇಕು ಅನ್ನುವಂಥದ್ದು ನಾವು ನಿಮ್ಮಿಂದ ಕಲಿತುಕೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳಿ, ನೀವು ಅನೇಕ ವಿಚಾರಗಳನ್ನು ಹಮ್ಮಿಕೊಳ್ಳ.